Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸ್ತೇನೆ ಪ್ರಿಯರೇ. ಈ ದಿನದ ದೇವರ ವಾಗ್ದಾನಗಳನ್ನು ನಾವು ನೋಡೋಣ. ಈ ಮುಂಜಾನೆಯಲ್ಲಿ ದೇವರ ವಚನಗಳನ್ನು ಧ್ಯಾನಿಸೋದ್ರಲ್ಲಿ ಒಂದು ಮನಸ್ಸಿಗೆ ಒಂದು ಸಮಾಧಾನ, ನೆಮ್ಮದಿ. ಯಾಕಂದರೆ ತಿನ್ನೋದಕ್ಕೆ ನಾವು ಆಹಾರ ತಿಂದಮೇಲೆ ನಮಗೊಂದು ಬಲ. ದೇವರ ವಚನಗಳನ್ನು ಕೇಳುವಾಗ ನಮ್ಮ ಜೀವಿತಕ್ಕೆ ಅದು ಒಂದು ಆಧಾರವಾಗಿರುವಂಥದ್ದಾಗಿದೆ. ಈ ದಿನದ ವಾಗ್ದಾನಗಳನ್ನು ನಾವು ಕೇಳು ಮುಂದೆ ಹೋಗೋಣ. ಕೀರ್ತನೆಗಳಲ್ಲಿ ತೊಂಬತ್ತ ಐದರಲ್ಲಿ ಆರನೇ ವಚನ ಈ ರೀತಿಯಾಗಿ ಹೇಳುತ್ತದೆ, ಬನ್ನಿರಿ ನಮ್ಮ ನಿರ್ಮಾಣಿಕನಾದ ಯೆಹೋವನಿಗೆ ಸಾಷ್ಟಾಂಗ ಎರಗಿ ಆರಾಧಿಸೋಣ. ಆಮೇನ್, ಹಾಲೆಲೂಯ. ನಮ್ಮ ನಿರ್ಮಾಣಿಕನೆಂಬುದಾಗಿ ನೋಡೋದಾದರೆ ನಮ್ಮನ್ನು ಸೃಷ್ಟಿಸಿದಾತನು ತಾಯಿಯ ಗರ್ಭದಲ್ಲಿ ಇರುವಾಗಲೇ, ಉದರದಿಂದ ಬರುವುದಕ್ಕಿಂತ ಮುಂಚೆಯೇ ಕ್ರಿಸ್ತನಲ್ಲಿ ನಮ್ಮನ್ನು ಆರಿಸಿಕೊಂಡಿದ್ದಾರಂತೆ. ನಮ್ಮ ಕೆಲಸ ಏನು? ಯಾವುದೇ ಇರಲಿ, ಏನೇ ಆಗಲಿ, ಏನೇ ಹೋಗಲಿ, ಪೌಲನ ಹಾಗೆ ನನಗೇನಿದ್ರು ಇಲ್ದಿದ್ರು ನಾನು ನಿಮ್ಮನ್ನು ಬಿಡಲ್ಲ, ನಾನು ನಿಮ್ಮನ್ನು ಆರಾಧಿಸ್ತೇನೆ, ನಿಮ್ಮ ನಿಮ್ಮನ್ನು ಯಾವುದೇ ಕಾರಣಕ್ಕೂ ನಾನು ಕೈ ಬಿಡಲ್ಲ ಎಂಬುದಾಗಿ ಯಾವ ರೀತಿ ಪೌಲರು ಹೇಳ್ತಾರೋ ಅದೇ ರೀತಿ ನಾವು ಯಾವಾಗಲೂ ನಮ್ಮ ನಿರ್ಮಾಣಿಕನಾದ ಯೆಹೋವನಿಗೆ ಸಾಷ್ಟಾಂಗ ಎರಗಿ ಯಾವಾಗಲೂ ಹೃದಯದಲ್ಲಿ ಆತ್ಮ ಸಂಬಂಧ ಗೀತೆಗಳೊಡನೆ ದೇವರನ್ನು ಆರಾಧಿಸ್ತಾ ಇರಬೇಕಂತೆ. ದೇವರು ಒಳ್ಳೆಯವರು, ಏನು ಹೇಳೋಕ್ಕಾಗಿಲ್ಲ ಅಂದರು ದೇವರೇ ನೀವು ಒಳ್ಳೆಯವರು, ಏಸಪ್ಪ ನೀವು ಒಳ್ಳೆಯವರು, ನನಗೆ ಒಳ್ಳೆಯದೇ ಮಾಡ್ತೀರಾ ಎಂಬುದು ಒಂದು ಆರಾಧನೆ. ಅನುದಿನದ ನಮ್ಮ ಜೀವಿತಗಳಲ್ಲಿ ಎಷ್ಟೊಂದು ಸಮಯ ಸಮಯನ ವ್ಯರ್ಥವಾಗಿ ಕಳೀತಾ ಇರ್ತವೆ. ಆ ಎಲ್ಲ ಕಳೆಯುವಂಥ ಸಮಯದಲ್ಲೂ ನಮ್ಮ ಹೃದಯದಲ್ಲಿ ಹೇಳ್ತಾ ಇರಬೇಕು, ಹೃದಯಕ್ಕೆ ಸಂಬಂಧಪಟ್ಟಿದ್ದು ವಾಗ್ದಾನಗಳನ್ನು ಮಾತಾಡ್ತಾ ಇರಬೇಕು. ದೇವರೇ ನೀವು ಒಳ್ಳೆಯವರು, ನನಗೆ ಒಳ್ಳೆಯದೇ ಮಾಡ್ತೀರಾ, ಅದೊಂದು ಆರಾಧನೆ ಅಲ್ವಾ? ದೇವರನ್ನು ಆರಾಧಿಸೋಣ. ನಮಗೆ ಈ ಜೀವ ಇದೆ ಅಂದರೆ ದೇವರ ಕೃಪೆ ಅಲ್ವಾ? ದೇವರನ್ನು ಆರಾಧಿಸೋಣ, ಜೀವಿಸೋಣ, ಆನಂದವಾಗಿರೋಣ, ಸಂತೋಷವಾಗಿರೋಣ. ಖಂಡಿತ ಈ ವಾಗ್ದಾನಗಳನ್ನು ಕೇಳುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.